ನೇಹಾ ಹಿರೇಮಠ ಕೊಲೆ ಪ್ರಕರಣ ಸಿಬಿಐಗೆ ಒಪ್ಪಿಸಬೇಕು, ಶ್ರೀರಾಮ ಸೇನಾ ಮುಖ್ಯಸ್ಥ ಪ್ರಮೋದ್ ಮುತಾಲಿಕ್ ಆಗ್ರಹ. ಹುಬ್ಬಳ್ಳಿಯಲ್ಲಿ ನಡೆದ ನೇಹಾ ಹಿರೇಮಠ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಶಾಸಕರೋರ್ವರ ಕೈವಾಡವಿರುವುದು ಸಂಶಯ ಮೂಡಿಬಂದಿದ್ದು, ತನಿಖೆ ಆಗಬೇಕು ಹಾಗೂ ಪ್ರಕರಣವನ್ನು ಸಿಬಿಐಗೆ ಒಪ್ಪಿಸಬೇಕು ಎಂದು ಶ್ರೀರಾಮ ಸೇನೆ ಸಂಘಟನೆಯ ರಾಷ್ಟ್ರೀಯ ಅಧ್ಯಕ್ಷರಾದ ಪ್ರಮೋದ್ ಮುತಾಲಿಕ್ ಆಗ್ರಹಿಸಿದರು. ನಗರದಲ್ಲಿಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನೇಹಾ ಹಿರೇಮಠ ಕೊಲೆಯಾಗಿ 9 ತಿಂಗಳಾದರೂ ಯಾವುದೇ ಪ್ರಕ್ರಿಯೆ ನಡೆಯದೇ ಇರುವುದರಿಂದ ಸರ್ಕಾರದ ವೈಫಲ್ಯವಾಗಿದೆ. ಸಿಎಂ ಅವರು ನೇಹಾ ಮನೆಗೆ ಭೇಟಿ ನೀಡಿದ ಬಳಿಕ 4 ತಿಂಗಳಲ್ಲಿ ಕೊಲೆಗಡುಕನಿಗೆ ಶಿಕ್ಷೆ ಕೊಡಿಸಲಾಗುವುದು, ಶೀಘ್ರ ನ್ಯಾಯ ರಚನೆ ಮಾಡಲಾಗುವುದು ಎಂದು ಹೇಳಿದರು. ಆದರೆ ಯಾವುದೇ ಪ್ರಗತಿ ಇಲ್ಲ. ಅಷ್ಟೇ ಅಲ್ಲದೆ ರಾಜ್ಯದಲ್ಲಿ ನೇಹಾ ಪ್ರಕರಣದ ನಂತರ ಲವ್ ಜಿಹಾದ್ ಪ್ರಕರಣಗಳು ಆಗಿದ್ದು, ಕೊಲೆ, ಅತ್ಯಾಚಾರ ಹಾಗೂ ಅಪಹರಣ ಪ್ರಕರಣ ಇವುಗಳನ್ನೆಲ್ಲ ಕಾಂಗ್ರೆಸ್ ಸರ್ಕಾರವೇ ಹೊಣೆಯಾಗಿದೆ ಎಂದು ಆರೋಪಿಸಿದರು.
ಸಂಘಟನೆಯವರು ಕೂಡ ಆಗ್ರಹ ಮಾಡ್ತಾ ಇದ್ದೀವಿ. ಈ ನಿರ್ಲಜ್ಜ ನಿಷ್ಕ್ರಿಯ ಈ ಕಾಂಗ್ರೆಸ್ ಸರ್ಕಾರ, ಕರ್ನಾಟಕದ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಏನು ಮಾಡಲ್ಲ. ಇವರು ಮುಸ್ಲಿಮರ ಪರವಾಗಿ ನಿಂತ್ಕೊಳ್ಳುವಂಥದ್ದು ಇವರು ಏನು ಮಾಡುವುದಿಲ್ಲ ಅಂತ ಅನ್ನೋದು ಸಿದ್ಧ ಆಯಿತು. ಹಾಗಾಗಿ ಸಿಬಿಐ ಒಪ್ಪಿಸಿದ್ರೆ ಎಲ್ಲ ಬಣ್ಣ ಬಯಲಾಗತ್ತೆ, ಎಲ್ಲ ಸರಿಯಾಗಿ ಆಗತ್ತೆ ಅಂತ ಅನ್ನುವಂಥ ವಿಶ್ವಾಸ ಇದೆ. ನಾನು ಕರ್ನಾಟಕದ ಮಾನ್ಯ ಮುಖ್ಯಮಂತ್ರಿ, ಮಾನ್ಯ ಗೃಹ ಮಂತ್ರಿ ಮತ್ತು ಕರ್ನಾಟಕದ ಸರ್ಕಾರಕ್ಕೆ ಸಿಬಿಐ ಈ ಪ್ರಕರಣವನ್ನ, ನೇಹಾ ಪ್ರಕರಣವನ್ನ ಸಿಬಿಐ ಒಪ್ಪಿಸಿ ಅಂತನ್ನುವಂಥದ್ದು ನಾವು ಬೇಡಿಕೆಯನ್ನ, ಆಗ್ರಹವನ್ನ ಮಾಡ್ತಾ ಇದ್ದೀವಿ. ಇನ್ನು ನಮ್ಮ ಬೇಡಿಕೆಗಳ ಸಂಬಂಧಪಟ್ಟಾಗೆ ಅಂದ್ರೆ ಇವರು ಯಾವುದೇ ರೀತಿಯ ಪ್ರಕ್ರಿಯೆ, ಈಗ ಈ ಘಟನೆ ಆದ ನಂತರ ಲವ್ ಜಿಹಾದದ 42 ಪ್ರಕರಣಗಳಾಗಿವೆ. 42 ಪ್ರಕರಣಗಳು, ಅದರಲ್ಲಿ ಕೊಲೆ, ಅಪಹರಣ, ಅತ್ಯಾಚಾರ ಇವೆಲ್ಲ ನಡೆದಿದೆ. ಸೊ ಯಾಕೆ ನಡೀತಾ ಇದೆ ಮೇಲಿಂದ ಮೇಲೆ ಈ ರೀತಿ ಪ್ರಕ್ರಿಯೆ ಅಂತಂದ್ರೆ, ಯಾರು ಈ ರೀತಿಯ ಅತ್ಯಾಚಾರ ಮಾಡುವಂತವರು ಅಥವಾ ಕೊಲೆಗಡಕರಿದ್ದಾರೆ, ಅಪಹರಣಕಾರರಿದ್ದಾರೆ, ಲವ್ ಜಿಹಾದನ್ನು ತೊಡಗಿಸ್ತಾ ಇದ್ದಾರೆ, ಅಂತವರಿಗೆ ಶಿಕ್ಷೆ ಆಗ್ತಾ ಇಲ್ಲ, ಭಯ ಇಲ್ಲ. ಸೊ ಭಯ ಇಲ್ಲದ ಈ ವ್ಯಕ್ತಿಗಳಲ್ಲಿ ಮೇಲಿಂದ ಮೇಲೆ ಇಂತಹ ಪ್ರಕರಣಗಳು ಆಗ್ತಾ ಇರುವಂತಹದ್ದು ಅವರಿಗೆ ಪ್ರೋತ್ಸಾಹ ಕೊಡ್ತಾ ಇದೆ. ಇದು ಕೋರ್ಟು ಜವಾಬ್ದಾರಿ, ಸರ್ಕಾರ ಎಷ್ಟು ಜವಾಬ್ದಾರಿ ಇದೆಯೋ ಅಷ್ಟೇ ಕೋರ್ಟು ಕೂಡ ಜವಾಬ್ದಾರಿ. ಎಲ್ಲ ಸಾಕ್ಷಿಗಳಿದ್ದಾವೆ, CCTV ಇದೆ, ಇನ್ನೇನ್ ಬೇಕು ನಿಮಗೆ? ಅವರ ಅಪ್ಪ ಅಮ್ಮ, ಅಮ್ಮನೇ ಸಾಕ್ಷಿ ಇದ್ದಾರೆ. ಸೊ ಇಂಥ ಈ ಘಟನೆಗಳಲ್ಲಿ ಕೋರ್ಟ್ ಆಗ್ಲಿ ಸರ್ಕಾರ ಆಗ್ಲಿ ಗಂಭೀರವಾಗಿ ತಗೊಳ್ಳದೇ ಇರುವಂತಹದ್ದು ಮತ್ತೆ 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 ಇಂಥ ಪ್ರಕರಣಗಳಿಗೆ, ಕ್ರೌರ್ಯಕ್ಕೆ ಅವಕಾಶ ಮಾಡಿಕೊಟ್ಟಂಗಾಗತ್ತೆ ಅಂತನ್ನುವಂಥದ್ದು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ವಿ. ಇದು ಸರಿಯಲ್ಲ. ಇದು ಇಮಿಡಿಯೇಟ್ ಇಂಥ ಪ್ರಕ್ರಿಯೆಗಳಿಗೆ ರಿಸಲ್ಟ್ ಬರೋ ಹಾಗೆ, ಅವರಿಗೆ ಭಯ ಹುಟ್ಟುವ ಹಾಗೆ ಮಾಡಿದರೆ ಸಮಾಜ ಶಾಂತಿಯಿಂದ ಇರುತ್ತೆ.
ಇಡೀ ದೇಶದಲ್ಲೇ ಬಹಳ ದೊಡ್ಡ ಪ್ರಮಾಣದಲ್ಲಿ ಚರ್ಚೆ ಆದಂತಹ ವಿಷಯ ಹುಬ್ಬಳ್ಳಿಯ ನೇಹಾ ಹಿರೇಮಠ ಕೊಲೆ ಪ್ರಕರಣ. ಇದೊಂದು ಲವ್ ಜಿಹಾದ್ ಪ್ರಕರಣ ಅಂತನ್ನುವಂಥದ್ದು ಇಡೀ ದೇಶದಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಚರ್ಚೆ ಆಯಿತು. ಕೇಂದ್ರದ ಗೃಹ ಮಂತ್ರಿಯಿಂದ ಹಿಡಿದು ಕೇಂದ್ರದ ಸಾಕಷ್ಟು ಜನ ಅಧಿಕಾರಸ್ಥರು, ಮಿನಿಸ್ಟರ್ಗಳು ಕೂಡ ಭೇಟಿ ಕೊಟ್ಟರು ನೇಹಾ ಹಿರೇಮಠ ಅವರ ಮನೆಗೆ. ಮತ್ತು ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಗೃಹ ಮಂತ್ರಿಗಳು ಕೂಡ ಭೇಟಿ ಕೊಟ್ಟು ಅವತ್ತಿನ ಸಂದರ್ಭದಲ್ಲಿ ಭೇಟಿ ಕೊಟ್ಟಂತ ಸಮಯದಲ್ಲಿ ಮಾಧ್ಯಮದವರು ನೀವು ಇದ್ರಿ ಸಾಕ್ಷಿಯಾಗಿ. ಮಾನ್ಯ ಮುಖ್ಯಮಂತ್ರಿಗಳು ಬಹಳ ಸ್ಪಷ್ಟವಾಗಿ ಹೇಳಿದರು, ಇದನ್ನು ನಾವು ಸರ್ಕಾರದವರು ಬಹಳ ಗಂಭೀರವಾಗಿ ತಗೊಂಡಿದ್ದೀವಿ, ಇಷ್ಟು ಅಮಾನುಷವಾಗಿ ಕ್ರೌರ್ಯ ಇದು ಸರಿಯಲ್ಲ ಇದು. ಸೊ ಈ ಹಿನ್ನೆಲೆಯಲ್ಲಿ ನಾವು 4 ತಿಂಗಳೊಳಗಡೆಗೆ 120 ದಿನದ ಒಳಗಡೆಗೆ ಇದಕ್ಕೊಂದು ಎಂಡ್ ಕಾಣಿಸ್ತೀವಿ, ಅವನಿಗೆ ತಕ್ಕ ಶಿಕ್ಷೆ ಆಗುವ ಹಾಗೆ ನೋಡ್ಕೊಳ್ತೀವಿ ಅಂತನ್ನುವಂತಹದ್ದನ್ನ ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯವರು ಹೇಳಿದ್ರು. ಆದರೆ ಇವತ್ತಿಗೆ 9 ತಿಂಗಳಾಯ್ತು, ಯಾವುದೇ ರೀತಿಯ ಪ್ರಕ್ರಿಯೆ ಆಗಿಲ್ಲ. ಅಂದ್ರೆ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಕಾಂಗ್ರೆಸ್ಸಿನ ಬೂಟಾಟಿಕೆ ಹೇಗಿರುತ್ತೆ ಆ ಸಂದರ್ಭದಲ್ಲಿ ಬೀಸೋದು ದೊಣ್ಣೆ ತಪ್ಪಿಸ್ಬೇಕು ಅಂತಾರಲ್ಲ, ಹಾಗೆ ದೊಣ್ಣೆ ಅವತ್ತಿನ ಹೊಡೆತವನ್ನು ತಪ್ಪಿಸೋ ಸಲುವಾಗಿ ನಾಟಕ ಆಡಿ ಮುಸ್ಲಿಮರ ಪರವಾಗಿ ನಿಂತ್ಕೊಂಡ್ರು. ಕೊಲೆಗಡಕ ಒಬ್ಬ ಮುಸ್ಲಿಂ ಇದ್ದಾನೆ. ಸೊ ಮುಸ್ಲಿಮರ ಪರವಾಗಿ ನಿಂತ್ಕೊಂಡಂತ ಕಾಂಗ್ರೆಸ್ ಸರ್ಕಾರ ಮತ್ತೆ ಮತ್ತೆ ತಮ್ಮ ತುಷ್ಟೀಕರಣ, ಅಧಿಕಾರದಾಹ ಮತ್ತು ಮತ ಬ್ಯಾಂಕದ ಪ್ರದರ್ಶನ ಮಾಡಿದ್ದು ಇದೊಂದು ಜ್ವಲಂತ ಉದಾಹರಣೆ ಅಂತ ಅನ್ನುವಂಥದ್ದು ಹೇಳ್ತಾ ಇದ್ದಾರೆ. ಸೊ ಈ ರೀತಿಯ ಇವರು ಒಬ್ಬ ಕೊಲೆಗಡಕನನ್ನ ಬಚಾವ್ ಮಾಡುವಂತಹ ಪ್ರಕ್ರಿಯೆ ಅವತ್ತೇ ಹೇಳಿದ್ರು, ನಾವು 4 ತಿಂಗಳೊಳಗಡೆಗೆ ಎಲ್ಲವನ್ನೂ ಎಂಡ್ ಮಾಡ್ತೀವಿ ಅಂತ ಹೇಳಿ. ವಿಶೇಷ ನ್ಯಾಯಾಲಯ, ವಿಶೇಷ ಸ್ಪೆಷಲ್ ಕೋರ್ಟ್ ಅನ್ನ ರಚನೆ ಮಾಡ್ತೀವಿ ಮತ್ತು ಪ್ರತಿನಿತ್ಯ ಅದಕ್ಕೆ ವಾದ ವಿವಾದವನ್ನು ಗಣಿಸಿ ನಾವು 4 ತಿಂಗಳೊಳಗೆ ರಿಸಲ್ಟ್ ಕೊಡ್ತೀವಿ ಅಂತ ಹೇಳಿದಂಥವ್ರು ಇವತ್ತು ಏನು ಯಾವುದೇ ರೀತಿ ಅವರಪ್ಪ ಅಮ್ಮ ಇನ್ನೂ ಕಣ್ಣೀರು ಹಾಕ್ತಾ ಇದ್ದಾರೆ. ಈ ರೀತಿಯ ನಮ್ಮ ಮನೆಗೆ ಬಂದು ಹೇಳಿ ಹೋದಂತವರು ದ್ರೋಹ ಮಾಡಿದ್ರು ಅಂತ ಹೇಳಿ.
ಸೊ ಈ ರೀತಿಯ ಒಂದು ಪ್ರಕ್ರಿಯೆ ಇದು ಮೊದಲನೇ ಬಾರಿ ಅಲ್ಲ, ಇದು ನಿರಂತರವಾಗಿ ಕಾಂಗ್ರೆಸ್ಸಿನ ರೀತಿಯನ್ನ ಮತ್ತೆ ಪ್ರದರ್ಶನ ಮಾಡಿದ್ರು ಅಂತ ಹೇಳ್ತೀನಿ ನಾನು. ಮುಸ್ಲಿಂ ಓಟಿಗೋಸ್ಕರನೇ, ಮುಸ್ಲಿಮರ ಒಂದು ಮತ ಬ್ಯಾಂಕ್ಗೋಸ್ಕರನೇ ತುಷ್ಟೀಕರಣ ಅಂತನ್ನುವಂಥದ್ದು ಅತಿಯಾದಂತಹ ಪ್ರಕ್ರಿಯೆ, ಒಂದು ಕ್ರೌರ್ಯ ನಡೆದಿದೆ. ಅತ್ಯಂತ ಅಮಾನುಷವಾಗಿ ಒಬ್ಬ 19 ವಯಸ್ಸಿನ ಹುಡುಗಿಗೆ ಚಾಕು ಹಾಡು ಹಗಲೆ ಹಾಕಿದ್ದಾನೆ. ಸೊ ಈಗ ಕಾಂಗ್ರೆಸ್ನವರು ನೀವು ನಿಮ್ಮ ಮಾನಸಿಕತೆ ಏನಾಗಾದ್ರೆ ಇನ್ನೂ ಕೊಲೆ ಮಾಡಿ ಅಂತನಾ? ಸೊ ಕೊಲೆಗಡಕರಿಗೆ ಸರಿಯಾಗಿ ಶಿಕ್ಷೆ ಆಗದೇ ಇದ್ರೆ ಆ ಕೊಲೆಗಡಕರಿಗೆ ಇನ್ನೂ ನಾವು ಉತ್ಸಾಹ ಬರುತ್ತೆ, ಪ್ರೋತ್ಸಾಹ ಕೊಡ್ತಾ ಇದ್ರೆ ಅವ್ರಿಗೆ. ಬೇಕಾದ್ ಮಾಡಿ ನಾವು ಬಿಡಿಸ್ಕೊಂಡ್ ಬರ್ತೀವಿ, ಬೇಕಾದ್ ಮಾಡಿ ನೀವು ನಾವಿದ್ದೀವಿ ಅಂತ ಹೇಳುವಂತ ಮಾನಸಿಕತೆ ಕಾಂಗ್ರೆಸ್ನವ್ರನ್ನ ಇದು. ಒಬ್ಬ ಶಾಸಕನ ಕೈವಾಡ ಇದರ ಹಿಂದೆ ಇದೆ, ಪ್ರಭಾವಿಗಳಿದ್ದಾರೆ. ಹಾಗಾಗಿ ತನಿಖೆ ಮುಂದುವರಿತಾ ಇಲ್ಲ. ಹಾಗಾಗಿ ಬೇರೆ ಬೇರೆ ರೀತಿಯ ಪ್ರಕ್ರಿಯೆಗಳ ಅಂದ್ರೆ ಸಾಕ್ಷಿಗಳನ್ನು ನಾಶ ಮಾಡುವಂತಹ ಪ್ರಯತ್ನ ನಡೀತಾ ಇದೆ. ಅದಕ್ಕೆ 9 ತಿಂಗಳಾದರೂ ಕೂಡ ಇನ್ನೂವರೆಗೆ ಯಾವುದೇ ಪ್ರಕ್ರಿಯೆ ನಡೆದಿಲ್ಲ.
ಸರ್, ಒಂದು ಕನ್ಫ್ಯೂಷನ್, ಕೊಲೆ ಹಿಂದೆ ಶಾಸಕರ ಕೈವಾಡವೋ ಅಥವಾ ತನಿಖೆ ಹಿಂದೆ ಕೈವಾಡವೋ?
ಸೊ ಇವರ ಕೊಲೆಯ ಹಿಂದೆ ಒಬ್ಬ ಶಾಸಕನ ಕೈವಾಡ ಇದೆ ಅಂತನ್ನುವಂತಹದ್ದು ಸಾಕಷ್ಟು ಪುರಾವೆಗಳ ಸಿಗ್ತಾ ಇದ್ದಾವೆ, ಸಂಶಯ ಬರ್ತಾ ಇದೆ. ಅದಕ್ಕೆ ತನಿಖೆ ಮಾಡಿ ಅವ್ರು ಯಾರು ಪ್ರಭಾವಿಗಳು, ಅವ್ರು ಯಾರು ಶಾಸಕರು ಅಂತನ್ನುವಂಥದ್ದು ಹೊರಗೆ ಬರಬೇಕು, ಅವ್ರದ್ದು ತನಿಖೆ ಆಗಬೇಕು ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ.
ಸರ್, ಯಾವ ಪಕ್ಷದವರು ಸರ್ ಶಾಸಕರು?
ಯಾರು ಸರ್ ಅವರು? ಯಾರು ಸರ್ ಅವರು? ಯಾವ ಶಾಸಕರು?
ನಾನು ಹೇಳ್ತೀನಿ ಅದನ್ನ. ನಮ್ಮ ಈ ಸಿಬಿಐ ಕೊಟ್ಟ ತಕ್ಷಣನೇ ನನ್ನ ಕಡೆಗೆ ಬಂದಂತ ಆಧಾರ ಸಹಿತ ನಾನು ಸಿಬಿಐಗೆ ಒಪ್ಪಿಸ್ತೀನಿ, ಅಥವಾ ಇಲ್ಲಿ ಕೋರ್ಟ್ ಕೂಡ ನಾನು ಒಪ್ಪಿಸ್ತೇನೆ ಅದನ್ನ. ನನ್ನ ಹತ್ರ ಸಾಕಷ್ಟು ಅದರ ಸಂಬಂಧಪಟ್ಟಂತ ಲಿಂಕ್ಗಳು ಸಿಗ್ತಾ ಇದ್ದಾವೆ.
ಅಲ್ಲ ಸರ್, ಸಂಶಯ ಇದೆ ಅಂತ ಹೇಳ್ತಿದ್ರಲ್ಲ, ಯಾರು?
ಅದನ್ನೇ ನಾನು ಕೋರ್ಟಿಗೆ ಮತ್ತು ಸಿಬಿಐಗೆ ಬಂದ ತಕ್ಷಣ ನಾನು ವಿತ್ ದಾಖಲೆ ರಿಟರ್ನ್ ಕೊಡ್ತೀನಿ.
ಸರ್, ಸಿಬಿಐ ವಹಿಸಿದ ಮೇಲೆ ತಾವು ಹೇಳ್ತೀರಿ ಯಾರು ಅಂತ.
ಹೌದು, ಯಾಕಂದ್ರೆ ಯಾಕೆ ಅನ್ನೋದು ಹೇಳ್ತಾ ಇದ್ದೀನಿ ನಾನು.
ಎಷ್ಟೋ ದಾಖಲೆಗಳನ್ನು ಅಲ್ಲ,
ಈಗ ಹೇಳಿದ್ರೆ ಅವರು ಸಾಕಷ್ಟು ಇನ್ನೂ ನನಗೆ ಬರಬೇಕಾದ ವಿಷಯಗಳು ನನಗೆ ಬರೋಲ್ಲ. ಬಹಿರಂಗ ಆಯಿತು ಅಂತಂದ್ರೆ ಅದಕ್ಕೆ ಯಾರ್ಯಾರು ನನಗೆ ಸಹಕಾರ ಕೊಡ್ತಾ ಇದ್ದಾರೆ ಅವರೆಲ್ಲರೂ ಕೂಡ ಹಿಂದೆ ಸರಿತಾರೆ ಅಂತ ಅನ್ನುವಂಥದ್ದು ನನಗೆ ಇದಿದೆ. ಹಾಗಾಗಿ ನಾನು ಕೋರ್ಟಿಗೆ ಮತ್ತು ಸಿಬಿಐಗೆ ಒಪ್ಪಿಸ್ತೇನೆ. ನಾನು ಬರವಣಿಗೆಯಲ್ಲಿ ಒಪ್ಪಿಸ್ತೇನೆ,
ಇದು ಹಿಟ್ ಅಂಡ್ ರನ್ ಆಯ್ತು. ಅಲ್ಲ, ಇದು ಈಗ ತಮ್ಮ ಸ್ಟೇಟ್ಮೆಂಟ್ ಹಿಟ್ ಅಂಡ್ ರನ್ ಅಂತ
ನೀವು ಏನಾದ್ರೂ ಅನ್ಕೊಳ್ಳಿ, ಇದಕ್ಕೆ ಸಂಬಂಧಪಟ್ಟಾಗ
ಅಲ್ಲ, ಅಟ್ಲೀಸ್ಟ್ ಆ ಎವಿಡೆನ್ಸ್ ಆದ್ರೂ ಡಿಸ್ಕ್ಲೋಸ್ ಮಾಡಬಹುದು ಅಥವಾ ಹೆಸರಾದ್ರೂ ಡಿಸ್ಕ್ಲೋಸ್ ಮಾಡಬಹುದು.
ಇಲ್ಲ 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 ನಾನು ಹೇಳೋದು ಬಹಳ ಮಹತ್ವದ್ದಿದೆ. ಮತ್ತು ಆ ಕೊಡ್ತಾ ಇರುವಂತ ನಮಗೆ ಸಹಕಾರ ಮಾಡ್ತಾ ಇರುವಂತವ್ರು ಬಹಳ ಮಹತ್ವದ ವ್ಯಕ್ತಿಗಳು ಸೀಕ್ರೆಟ್ ಆಗಿ ನಮಗೆ ನನ್ನ ಮೇಲೆ ಭರವಸೆ ಇಟ್ಟು, ಶ್ರೀರಾಮ್ ಸೇನೆ ಸಂಘಟನೆ ಮೇಲೆ ಭರವಸೆ ಇಟ್ಟು ಕೊಟ್ಟಿದ್ದಾರೆ. ನಾನು ಸುಮ್ಮನೆ ಏನೋ ಅಪಾದನೆ ಮಾಡಿದೆ, ಸುಮ್ಮನೆ ಏನೋ ಒಂದು ಮಾಡಿದೆ ಅಂತ ಮಾಡೋಕ್ಕಾಗುವುದಿಲ್ಲ. ಆದರೆ ಇದರ ಹಿಂದೆ ಬಹಳ ದೊಡ್ಡ ವ್ಯಕ್ತಿಗಳ ಕೈವಾಡಿದೆ, ಶಾಸಕರದ್ದು ಕೈವಾಡಿದೆ ಅಂತನ್ನುವಂಥದ್ದು ಸಂಶಯ ನಿಶ್ಚಿತವಾಗಿದೆ. ಅದನ್ನ ತನಿಖೆ ಮಾಡಬೇಕು ಅಂತನ್ನುವಂಥದ್ದು ಕೂಡ ಮಾಡ್ತಾರೆ. ಹಾಗಾಗಿನೇ ಇದೆಲ್ಲ ಡಿಲೇ ಆಗ್ತಾ ಇರೋದೇ ಅವರ ಪ್ರಭಾವದಿಂದ. ರಾಜ್ಯ ಸರ್ಕಾರದ ಒತ್ತಡ ತರುವಂತಹ ಪ್ರಕ್ರಿಯೆ ಕೂಡ ನಡೀತಾ ಇದೆ. ಹೀಗಾಗಿ ಇದೆಲ್ಲ ನಡೀತಾ ಇದೆ ಅಂತ.
ಸರ್, ಈಗ ತಾವು ಸಿಬಿಐ ಕೊಡ್ಬೇಕಂತೀರ ಸರ್?
ಪ್ರಮುಖ ಸರ್, ಒಂದೇ ನಿಮಿಷ.
ಸರ್, ಒಂದ್ ನಿಮಿಷ. ಸಿಬಿಐ ಕೊಡ್ಬೇಕಂತೀರಿ.
ಈಗ ಹಿಂದ ಅವರಪ್ಪ ಒಂದು 100 ಸಲ ಹೇಳ್ದ ಶಾಸಕ, ಅವರು ಹೇಳಿಲ್ಲ. ಬರೀ ಒಬ್ಬರು ಅದಾರ, ಒಬ್ಬರು ಅದಾರ, ಒಬ್ಬರು ಅದಾರ ಅಂತ ಹುಡುಗರು ಆಟ ಆಡ್ಕೊಂತ ಬಂದ. ಎಲ್ಲ ಅದಾರ ಅನ್ನೋದು ಮುಂಜಾನೆ ಒಂದು ಸ್ಟೇಟ್ಮೆಂಟ್, ಮಧ್ಯಾಹ್ನ ಸ್ಟೇಟ್ಮೆಂಟ್, ಸಂಜೆ ಮುಂದೆ ಸ್ಟೇಟ್ಮೆಂಟ್ ಕೊಡ್ಕೊಂತ ದಾರಿ ತಪ್ಪಿಸಿದ್ದ ಅವ್ರ ತಂದೆ ಈ ಕೇಸಿಂದ್ರಿ.
ಇಲ್ಲ, ನೀವು ಹೇಳಿದ ಸರಿ ಇದೆ, ಯಾವಾಗ ಹೇಳಿದ್ರು. ಆದ್ರೆ ಈ 9 ತಿಂಗಳಾಗಿದೆ, ಸಾಕಷ್ಟು ರೀತಿಯ ಅದ್ರದ್ದು ಪ್ರಕ್ರಿಯೆ ಪ್ರಾರಂಭ ಆಗಿದ್ದಾವೆ. ಯಾರ್ಯಾರು ಏನೇನು ಹೇಗೆ ಹೇಗೆ ಮಾಡಿದ್ದಾರೆ ಅಂತನ್ನುವಂಥದ್ದು ಗೊತ್ತಾಗ್ತಾ ಇದೆ. ಹಾಗಾಗಿ ನಾನು ಇದರ ಸಂಬಂಧಪಟ್ಟಾಗ ಅಪಾದನೆಯನ್ನು ಮಾಡ್ತಾ ಇದ್ದೇನೆ. ನನ್ನ ತನಿಖೆ ಮಾಡಿರಿ, ಕೋರ್ಟ್ ನನ್ನ ಮೇಲೆ ಇದು ಮಾಡ್ಲಿ, ನಾನು ಕೊಡ್ತೀನಿ.
ಸ್ಥಳೀಯ ಶಾಸಕರು ಸರ್, ಹೊರಗಿನವರ?
ಒಟ್ಟು ಒಬ್ಬರು ಶಾಸಕರಿದ್ದಾರೆ ಹಿಂದೆ. ಇದರ ಹಿಂದೆ ಒಬ್ಬರು ಶಾಸಕರಿದ್ದಾರೆ. ನಾನು ಯಾರು ಅವರು ಇವರು ಅಂತ ಹೇಳೋದಿಲ್ಲ. ಸ್ಥಳೀಯನೋ ರಾಜ್ಯನೋ ಹೊರ ರಾಜ್ಯನೋ, ಕರ್ನಾಟಕದ ಶಾಸಕ.
ಸರ್, ಈಗ ನೀವು
ಇನ್ನೊಂದು ಎರಡು ಮೂರು ಇದಾವೆ, ಆಮೇಲೆ ನೀವು ಪ್ರಶ್ನೆ ಕೇಳ್ಕೊಳ್ಳಿ.
ಸರ್ ತಡ್ರಿ, ಮಾತಾಡ್ಲಿ.
ಕೊಲೆಗಡಕ ಜೈಲಿನೊಳಗೆ ಅವನಿಗೆ ವ್ಯವಸ್ಥಿತವಾಗಿ ಎಲ್ಲಾ ರೀತಿಯ ಮೊಬೈಲ್ ಇದೆ, ಊಟ ಬರ್ತಾ ಇದೆ, ಬಿರಿಯಾನಿ ಬರ್ತಾ ಇದೆ, ಎಲ್ಲ ಬರ್ತಾ ಇದೆ ಅಂತನ್ನುವಂಥದ್ದು ನನಗೆ ಒಳಗಡೆ ಇದ್ದಂತ ಕೈದಿಗಳೇ ನನಗೆ ನನ್ನ ಗಮನಕ್ಕೆ ತಂದಿದ್ದಾರೆ. ನಾನು ಹೇಳೋದು ಇದನ್ನು ಕೂಡಲೇ ನಿಲ್ಲಿಸಬೇಕು. ಒಬ್ಬ ಕೊಲೆಗಡಕ ಅವನು, ಒಬ್ಬ ದ್ರೋಹಿ ಅವನು. ಅಂಥವನಿಗೆ ನೀವಲ್ಲಿ ರಾಜಾತಿಥ್ಯ ಕೊಡ್ತೀರಿ ನೀವು. ಸೊ ಇದನ್ನು ನಿಲ್ಲಿಸದೇ ಇದ್ರೆ ನಾವು ಅದರ ವಿರುದ್ಧ ಅಲ್ಲಿ ಜೈಲಿನ ಎದುರುಗಡೆನೆ ಧರಣಿ ಮಾಡಬೇಕಾಗತ್ತೆ ಅಂತ ಕೊಡ್ತೇನೆ. ಇನ್ನು ಕಾಲೇಜಿನಿಂದ ಇನ್ನೂವರೆಗೆ ಅವನನ್ನು ಅಮಾನತು ಮಾಡಿಲ್ಲ ಅಂತನ್ನುವಂಥದ್ದು ನನ್ನ ಗಮನಕ್ಕೆ ಬಂದಿದೆ. ನಾವು ಕಾಲೇಜ್ ಹೋಗ್ತಾ ಇದ್ದೀವಿ. ಯಾವ ಕಾಲೇಜ್ ಅದು?
BB Engineering.
BB.
ಹುಡುಗ ಓದ್ತಾ ಇದ್ರು.
ಅವನು ಅಲ್ಲೇ.
ಅಲ್ಲೇ ಇದ್ದ, ಅಲ್ಲೇ ಇದ್ದ ಸರ್ ಅವನು.
ಅದೇ ಆ ಕಾಲೇಜ್.
PC Jadhav college.
ಅವನು ಇನ್ನೂ ಅಮಾನತು ಮಾಡಿಲ್ಲ ಅಂತನ್ನುವಂಥದ್ದು ನನ್ನ ಗಮನಕ್ಕೆ ಬಂದಿದೆ. ನಾವು ಕಾಲೇಜ್ ಹೋಗ್ತಾ ಇದ್ದೀವಿ.
ಫೇಲ್ಡ್ ಸ್ಟೂಡೆಂಟ್ ಅವ, ಅಮಾನತ್ ಮಾಡಿ ಪ್ರಶ್ನೆ ಇಲ್ಲ ಸರ್. ಫೇಲ್ ಅವ, ಹೊರಗೆ ಹೋದವ ಅವ.
ಫೇಲ್ ಆಗಲಿ, ಫೇಲ್ ಆಗಲಿ,
ಅಡ್ಮಿಷನ್ ತಗೋಬಹುದು.
ಅಲ್ಲಿ ಇದೆಯಲ್ಲ, ಅಲ್ಲಿ ಒಂದು ರೆಕಾರ್ಡ್ ಇದೆಯಲ್ಲ, ಫೇಲ್ ಆಗಿದ್ರು ಕೂಡ ಮತ್ತೆ ನಾವು ಜಾಯ್ನ್ ಆಗ್ಬೋದು. ಅವ್ನು ಕಿತ್ತಾಕ್ ಹಾಕಿಲ್ಲ. ಇನ್ನು ಅಂಜುಮನ್ ಇಸ್ಲಾಂ ಅಂತ ನಿಮ್ಮ ಗಮನಕ್ಕೆ ತಂದಿದೆ. ಅಂಜುಮನ್ ಇಸ್ಲಾಂ ಮತ್ತು ಧಾರ್ಮಿಕ ಮುಖಂಡರು ಇಮಿಡಿಯೇಟ್ ಆ ಮುಸ್ಲಿಂ ವಕೀಲರ ಸಂಬಂಧಪಟ್ಟ ಹಾಗೆ ಇದು ಮಾಡಬೇಕು. ಇನ್ನು ಈ ಏನು ಹೋರಾಟ ನಾವೇನು ಇದನ್ನು ಹೇಳ್ತಾ ಇದ್ದೀವಿ, ಇದನ್ನು ಆಗ್ಲಿಲ್ಲ ಅಂದ್ರೆ, ಸರ್ಕಾರ ಇದನ್ನ ಜಾರಿಗೆ ತರಲಿಲ್ಲ ಅಥವಾ ಇದನ್ನು ಮಾಡಲಿಲ್ಲ ಅಂದ್ರೆ BVB ಕಾಲೇಜ್ನಿಂದ ಕೋರ್ಟ್ವರೆಗೆ ಮೌನ ಮೆರವಣಿಗೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೊಂದಿಗೆ ದೊಡ್ಡ ಪ್ರಮಾಣದಲ್ಲಿ ಒಂದು ಮೌನ ಮೆರವಣಿಗೆಯನ್ನು ಮಾಡಿ ನಾವು ಎಚ್ಚರಿಕೆಯನ್ನು ಕೊಡುವಂತ ಪ್ರಕ್ರಿಯೆಯನ್ನು ನಿರ್ಧಾರ ಮಾಡಿದ್ದೀವಿ.
ಯಾವ ಮಟ್ಟ?